ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಿದೆ ಅನ್ನೋದೇ ಅರ್ಥ ಆಗ್ತಿಲ್ಲ. ಮಾತ್ ಮಾತಿಗೂ ಕೊಳಕು ಮಾತುಗಳು ಹೊರ ಬರ್ತಿದೆ. ಅದು ಸಹ ಹೆಣ್ಮಕ್ಳ ಮುಂದೆ ಅಂಡರ್ವೇರ್ ಬಗ್ಗೆ ಮಾತನಾಡೋ ಲೆವೆಲ್ಗೆ ಈ ಬಾರಿಯ ಬಿಗ್ ಬಾಸ್ ಹೋಗಿದೆ. ಆತ್ಮೀಯರೇ, jagadesh ಒಬ್ಬ ಅತ್ಯದ್ಭುತ ಆಟಗಾರ. ಈ ಬಾರಿಯ ಬಿಗ್ ಬಾಸ್ಗೂ ಒಂದು ಕಳೆ ಬಂದಿದೆ ಅಂದ್ರೆ ಇದಕ್ಕೆ ಕಾರಣ ಅವರೇ ಬಿಡಿ. ಎಲ್ಲಾ ಸ್ಪರ್ಧಿಗಳು ಒಂದಾದ್ರೆ ಇವರೇ ಒಂದು. ಒಮ್ಮೊಮ್ಮೆ ಕಾಮಿಡಿಯನ್ ಆಗ್ತಾರೆ, ಒಮ್ಮೊಮ್ಮೆ ಹೀರೋ ಆಗ್ತಾರೆ, ಮತ್ತೊಮ್ಮೆ ವಿಲನ್ ಸಹ ಆಗ್ತಾರೆ. ಯಾವ ಸಮಯದಲ್ಲಿ ಹೇಗಿರ್ತಾರೆ ಅನ್ನೋದನ್ನ ಗುರುತಿಸೋದಕ್ಕೂ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಬಿಗ್ ಬಾಸ್ ಮಂದಿ ಕನ್ಫ್ಯೂಸ್ ಆಗಿದ್ದಾರೆ. ಆದ್ರೆ jagadesh ಮಾತ್ರ ಎಂಜಾಯ್ ಮಾಡೋದನ್ನ ಬಿಟ್ಟಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ದಿನೇ ದಿನೇ ಕಿಚ್ಚು ಹಚ್ಚುತ್ತಿದ್ದಾರೆ. ಹೀಗಾಗಿ jagadesh ಇರುವಷ್ಟು ದಿನ ಬಿಗ್ ಬಾಸ್ಗೆ ಮಜಾ ಸಿಗೋದ್ರಲ್ಲಿ ಅನುಮಾನ ಇಲ್ಲ. ಟಿಆರ್ಪಿಯು ಒಂದೊಳ್ಳೆ ಸ್ಥಾನಕ್ಕೆ ಹೋಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇದೆಲ್ಲದರ ಮಧ್ಯೆ ಈಗ ಒಂದಿಷ್ಟು ಹಸಿ ಬಿಸಿ ವಿಷಯ ಚರ್ಚೆ ಆಗ್ತಾ ಇದೆ. ಅದು ಸಹ ನಟಿ ಹಂಸಾಗೆ jagadesh ಅಂಡರ್ವೇರ್ ಕೇಳಿದ್ದು ವೈರಲ್ ಆಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಬಿಗ್ ಬಾಸ್ನಲ್ಲಿ ಒಂದಿಷ್ಟು ನೀತಿ ನಿಯಮ ಇದೆ, ಅವುಗಳನ್ನ ಯಾರೂ ಮೀರುವಂತಿಲ್ಲ. ಒಂದು ವೇಳೆ ಬಿಗ್ ಬಾಸ್ ರೂಲ್ಸ್ ಬ್ರೇಕ್ ಮಾಡಿದ್ರೆ ಅಂತವರಿಗೆ ಶಿಕ್ಷೆ ಕೊಡೋ ಅಧಿಕಾರ ಬಿಗ್ ಬಾಸ್ಗೆ ಇದೆ. ಆದ್ರೆ ಅದ್ಯಾಕೋ ಕಳೆದ ವರ್ಷದಿಂದ ಬಿಗ್ ಬಾಸ್ ರೂಲ್ಸ್ ಬಹುತೇಕ ಬದಲಾದಂತೆ ಕಾಣ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಟಿಆರ್ಪಿ ಆಟ ನಡೀತಿದ್ದಂತೆ ಕಾಣ್ತಾ ಇದೆ. ಯಾಕಂದ್ರೆ ಯಾವ ಸ್ಪರ್ಧೆಯನ್ನು ಕಟ್ಟಿಹಾಕುವ ಕೆಲಸಕ್ಕೆ ಬಿಗ್ ಬಾಸ್ ಹೋಗ್ತಿಲ್ಲ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಕ್ಯಾಪ್ಟನ್ ಆಗಿರೋ ನಟಿ ಹಂಸ ಊಟಕ್ ಮರಿಬೇಡ, ಕೆಲಸ ಕರಿಬೇಡ ಅನ್ನೋ ಹಾಗೆ ಆಟ ಆಡ್ತಿದ್ದಾರೆ. ಯಾಕಂದ್ರೆ ಕ್ಯಾಪ್ಟನ್ ಆದಾಗ ಸಿಗೋ ಎಲ್ಲಾ ಸೌಲಭ್ಯಗಳು ಬೇಕು ಬೇಕು ಕ್ಯಾಪ್ಟನ್ ಅನ್ನೋ ಪಟ್ಟ ಬೇಕು. ಆದ್ರೆ ಕ್ಯಾಪ್ಟನ್ಸಿ ನಿಭಾಯಿಸೋದು ಹೇಗೆ? ಯಾಕಂದ್ರೆ ಮನೆಯಲ್ಲಿದ್ದವರನ್ನ ಕಂಟ್ರೋಲ್ ಮಾಡೋದೇ ಇವರಿಗೆ ದೊಡ್ಡ ಸವಾಲಾಗಿದೆ. ಅದರಲ್ಲೂ ಕ್ಯಾಪ್ಟನ್ ಆದ ಬೆನ್ನಲ್ಲೇ ಹಂಸಗೆ ಬಿಗ್ ಬಾಸ್ ಒಂದು ವಿಶೇಷ ಅಧಿಕಾರ ನೀಡಿತ್ತು. ಸ್ವರ್ಗದಲ್ಲಿದ್ದವರನ್ನ ನರಕಕ್ಕೆ ಕರೆತರೋದು, ನರಕದಲ್ಲಿದ್ದ ಒಬ್ಬರನ್ನ ಸ್ವರ್ಗಕ್ಕೆ ಕರೆತರೋ ಅವಕಾಶ ನೀಡಿತ್ತು. ಈ ಅವಕಾಶ ಬಳಸಿಕೊಂಡ ಹಂಸ jagadesh ಅವರನ್ನ ನರಕಕ್ಕೆ ಹಾಕಿದ್ದಾರೆ. ತಮ್ಮನ್ನ ಗೆಲ್ಲಿಸಿದ್ದ ರಂಜನ್ ಅವರನ್ನ ಸ್ವರ್ಗಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಇಲ್ಲಿಂದಲೇ ನೋಡಿ ಹೊಸ ರಂಪ ರಾಮಾಯಣ ಶುರುವಾಗಿರೋದು. ಆತ್ಮೀಯರೇ, jagadesh ಅವರ ಬಟ್ಟೆ ಬರೆಗಳೆಲ್ಲ ಸ್ವರ್ಗದಲ್ಲೇ ಇದೆ. ಹೀಗಾಗಿ jagadesh ಅವರಿಗೆ ಏನ್ ಬೇಕಾದ್ರೂ ಅದನ್ನ ತಂದ್ಕೊಡೋ ಜವಾಬ್ದಾರಿಯನ್ನ ಹಂಸ ವಹಿಸ್ಕೊಂಡಿದ್ದಾರೆ. ಇದನ್ನೇ ಅಸ್ತ್ರ ಮಾಡ್ಕೊಂಡ jagadesh ಹಂಸಾರನ್ನ ಸಿಕ್ಕಾಪಟ್ಟೆ ಗೋಳೊಯ್ಕೋತಿದ್ದಾರೆ. ಗೋಳು ಹೊಯ್ಕೊಳ್ಳೋ ನೆಪದಲ್ಲಿ ಸ್ವಲ್ಪ ಎಲ್ಲೋ ಎಲ್ಲೆ ಮೀರ್ತಿದ್ದಾರೆ ಅನ್ನಿಸ್ತಿದೆ. ಯಾಕಂದ್ರೆ ತಮ್ಮ ಬಟ್ಟೆ ಬೇಕು ಅಂತ ಕೇಳಿದ jagadesh ಶ್ಯಾಂಪೂವನ್ನು ತೆಗೆದುಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಈ ವೇಳೆ ಅಷ್ಟೇ ಅಲ್ವಾ ಎಂದಿದ್ದಕ್ಕೆ ಅಂಡರ್ವೇರ್ ಸಹ ಅಲ್ಲೇ ಇದೆ, ಆದ್ರೆ ನಿಮ್ ಕೈಯಲ್ಲಿ ಅಂಡರ್ವೇರ್ ತರ್ಸಲ್ಲ ಬಿಡಿ, ನೀವ್ ನನ್ನ ಅಂಡರ್ವೇರ್ ತರೋದು ಸರಿ ಇರಲ್ಲ ಅಂತ ಎರಡ್ ಮೂರು ಬಾರಿ ಒತ್ತಿ ಒತ್ತಿ ಹೇಳಿದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ನೋಡೋ ಒಂದು ವರ್ಗದ ವೀಕ್ಷಕರಿಗೆ ಇರುಸು ಮುರುಸು ಆಗ್ತಾ ಇದೆ. ಈ ಹಿಂದೆ ಉಗ್ರಂ ಮಂಜು ಮುಂದೆ ಇದೇ ರೀತಿ ಮಾತನಾಡಿದ್ರು. ಬ್ರೋ ಬ್ರೋ ಎಂದಿದ್ದಕ್ಕೆ ಬ್ರೋ ಪ್ಯಾಂಟೀಸ್ ನೋಡಿದ್ದೀನಿ, ಹೆಂಡತಿ ಹಾಕೋದೆ ಈ ಪ್ಯಾಂಟೀಸ್ ಅಂದಿದ್ರು. ಅಷ್ಟೇ ಅಲ್ಲ, ಹೆಣ್ಮಕ್ಳಿದ್ದಾಗಲೇ ಬಟ್ಟೆ ಬದಲಿಸ್ತಾರೆ ಅಂತಾನೂ ಒಂದಿಷ್ಟು ಮಂದಿ ಕಂಪ್ಲೇಂಟ್ ಮಾಡಿದ್ರು. ಆದ್ರೆ jagadesh ಮಾತ್ರ don't care ಅಂತಿದ್ದಾರೆ. ಈಗೀಗ ಹೊಸ ವಿರಹ ಗೀತೆ ಸಹ ಶುರುವಾಗಿದೆ. ಹಂಸ ಬಂದ್ರೆ ಸಾಕು ಲವ್ you ಕಣೆ ಕ್ಯಾಪ್ಟನ್ ಅಂತ ಪ್ರೇಮ ಗೀತೆ ಹಾಡೋದಕ್ಕೆ ಶುರು ಮಾಡಿದ್ದಾರೆ. ಇದನ್ನೆಲ್ಲ jagadesh ಸೀರಿಯಸ್ ಆಗಿ ಏನೂ ಮಾಡ್ತಿಲ್ಲ, ಕಾಮಿಡಿಯಾಗಿಯೇ ಲವ್ ಪ್ರಪೋಸ್ ಮಾಡೋ ಹಾಗೆ ನಾಟಕ ಮಾಡ್ತಿದ್ದಾರೆ. ಆದ್ರೆ ಇವರಿಬ್ಬರ ಕಾಂಬಿನೇಷನ್ ನೋಡ್ತಾ ಇದ್ರೆ ಒಳ್ಳೆ ಮಜಾ ಕೊಡ್ತಿದೆ. ಅದರಲ್ಲೂ ಹಂಸಾರನ್ನ ಕಂಡ್ರೆ ಸಾಕು jagadesh ಅವರು ಕ್ಷಣಕ್ಕೊಂದು ಹಾಡ್ ಹೇಳ್ತಿದ್ದಾರೆ. ಹಂಸ ಕ್ಯಾಪ್ಟನ್ ಆದ ಮೇಲೆ jagadesh ನರಕ ಸೇರಿದ್ರು. ಆದ್ರೆ ನರಕ ತೋರಿಸ್ತಿರೋದು ಮಾತ್ರ ಹಂಸಾಗೆ. ಆತ್ಮೀಯರೇ, ಒಂದ್ ಮಾತು, ಬಿಗ್ ಬಾಸ್ ಅನ್ನೋದು ಕೇವಲ ಎಂಟರ್ಟೈನ್ಮೆಂಟ್ ಶೋ ಮಾತ್ರ. ಇಲ್ಲಿ ಬೇರೆ ಯಾವುದೇ ಸಮಾಜ ಉದ್ಧಾರ ಮಾಡೋ ಕೆಲಸ ಆಗಲ್ಲ. ಹೀಗಾಗಿ ಈ ಬಿಗ್ ಬಾಸ್ ಮನೆಯಲ್ಲಿ ಏನೇ ನಡೆದ್ರೂ ಕೇವಲ ಮನೋರಂಜನೆ ಅಂತ ತಗೋಬೇಕು. ಬಿಗ್ ಬಾಸ್ ನಲ್ಲಿರೋ ಸ್ಪರ್ಧಿಗಳು ಸಹ ಅಷ್ಟೇ, ಬಿಗ್ ಬಾಸ್ಗೆ ಹೋಗಿರೋದು ಕೇವಲ ಗೇಮ್ ಗೆಲ್ಲೋಕೆ. ಬಿಟ್ಟು ಜಿದ್ದಿಗ್ ನಿಂತ್ರೆ ಮತ್ತೇನನ್ನು ಮಾಡ್ಕೊಂಡ್ರೆ ಅವರ ಬದುಕನ್ನೇ ಅವರು ಹಾಳ್ ಮಾಡ್ಕೋತಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.